ಶ್ರೀರಾಮನಗರ ಅಲ್ಲ, ಸಿದ್ದಾಪುರ, ಮುಷ್ಟೂರು, ಉಳಿಕ್ಯಾಳು ಗೊತ್ತಿದೆಯಲ್ಲ ನೋಡ್ರಿ. ಕನ್ನಡ ಸಾಹಿತ್ಯ ಪರಿಷತ್ತು ಕಸಾಪ ತಾಲೂಕು ಘಟಕ ಕಾರಟಗಿ ಸಾಹಿತ್ಯ ಪರಿಷತ್ತು ಅದರ ಉದ್ದೇಶ ಹೇಳಿದೆ. ಅದ್ರ ಜೊತೆಗೆ ಅದರ ಉದ್ದೇಶ ಏನಂತಂದ್ರೆ ಪುಸ್ತಕಗಳನ್ನು ಪ್ರಕಟಿಸೋದು, ಸಾಹಿತ್ಯ ಕ್ಷೇತ್ರವನ್ನು ಉತ್ತೇಜಿಸುವುದು, ಅನೇಕ ಸಂಕೀರ್ಣಗಳನ್ನು ನಡೆಸೋದು, ಸಮ್ಮೇಳನ ಮಾಡೋದು. ಇದ್ರ ಉದ್ದೇಶಗಳನ್ನ ಯಾರಿಗೆ ಕೊಡ್ತಾ ಇದ್ದಾರೆ? ಸಾಹಿತಿಗಳಿಗೆ, ಬರಹಗಾರರಿಗೆ, ಲೇಖಕರಿಗೆ ಅವರು. ಆದರೆ ಈ ಎಲ್ಲವುಗಳನ್ನ ಈ ನಾಡಿನ ಭವಿಷ್ಯವನ್ನು ಬೆಳಗುವಂತ, ಈ ನಾಡಿನ ಭವಿಷ್ಯವನ್ನು ಬೆಳಗುವಂತ ಅವರು ಯಾರಂತಂದ್ರೆ ನಮ್ಮ ತಾಲೂಕಿನಲ್ಲಿರುವಂಥ ಪ್ರೌಢಶಾಲೆ, ಕಾಲೇಜ್ ವಿದ್ಯಾರ್ಥಿಗಳಂತ ಮನಗಂಡು ಕಾರಟಗಿ ಕಸಾಪ ಘಟಕ ನಿಮಗೆಲ್ಲ 4 ವರ್ಷಗಳಿಂದ ಇಂಥ ಒಂದು ಸವಿಯಾದ ನಾಡಿನ ಸಾಹಿತ್ಯ ಮತ್ತು ಕಲೆ, ಸಂಸ್ಕೃತಿ, ಭಾಷೆಯ ಶ್ರೀಮಂತಿಕೆಯನ್ನು ತುಂಬ್ತಾ ಬರ್ತಾ ಇದೆ. ಇದು ಸಾರ್ಥಕ ಆಗ್ಬೇಕಾದ್ರೆ ಏನ್ ಮಾಡಬೇಕು? ಸುಮ್ಮನೆ ಕೂತು ಕೇಳಿ ಹೋಗೋದಲ್ಲ, ಅದನ್ನ ನೀವು ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಜೊತೆಗೆ ಇವತ್ತು ಅನೇಕ ವಿಷಯಗಳನ್ನ ತಾವೆಲ್ಲ ಕೇಳ್ತಾ ಇರ್ತೀರಿ ತರಗತಿಯಲ್ಲಿ, ಅನೇಕ ವಿಷಯಗಳನ್ನ ಕೇಳ್ತಾ ಇರ್ತೀರಿ. ಪಠ್ಯ ವಿಷಯಗಳು, ಪಠ್ಯೇತರ ವಿಷಯಗಳು ಅಂತ. ಪಠ್ಯೇತರ ವಿಷಯಗಳು ಸಹ ಬೋಧನೆ ಮಾಡ್ತಿರ್ತಾರೆ ಶಿಕ್ಷಕರು, ಪಠ್ಯ ವಿಷಯಗಳನ್ನು ಬೋಧನೆ ಮಾಡ್ತಿರ್ತಾರೆ. ಆದ್ರೆ ನಿಮ್ಮ ತಂದೆ ತಾಯಿ ಪೋಷಕರು ಏನು ಹೇಳ್ತಾರೆ? ಪಠ್ಯ ವಿಷಯಗಳಲ್ಲಿ ಅಂಕಗಳನ್ನು ತಗೊಳ್ರಿ ಅಂತಿರ್ತಾರೆ. ಆದರೆ ಅದಕ್ಕಿಂತ ಭಾಳ ಮಹತ್ವದ್ದಂದರೆ ಪಠ್ಯೇತರ ವಿಷಯ. ಪಠ್ಯೇತರ ವಿಷಯಗಳು ಶಾಲಾ ಕಾಲೇಜುಗಳಲ್ಲಿ ಬೋಧಿಸೋದ್ರ ಜೊತೆಗೆ ಅದಕ್ಕಿಂತ ಪೂರಕವಾಗಿ ಚಟುವಟಿಕೆಗಳನ್ನು ಸಾಹಿತ್ಯ ಪರಿಷತ್ತು ತಮಗೆ ಕೊಡ್ತಾ ಇದೆ. ಇಂಥ ಒಂದು ಕಾರ್ಯಕ್ರಮವನ್ನು, ಇಂಥದ ಮಹತ್ವದ ವಿಷಯಗಳನ್ನು ನಿಮಗೆ ಯಾರಿಂದನೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಇನ್ನೂ ಮಾತಾಡ್ತಾ ಕೂತ್ರೆ ಇನ್ನೂ ಭಾಳಷ್ಟು ವಿಚಾರಗಳನ್ನು ಹಂಚ್ಕೊಳ್ಬೇಕಾಯ್ತು. ಸಂಕ್ಷಿಪ್ತವಾಗಿ ಮುಗಿಸಿಬಿಡ್ತೀನಿ ನಿಮಗೆ. ಅಷ್ಟು ಮಹತ್ವವನ್ನು ಇಟ್ಟುಕೊಂಡು ಆ ಮಹನೀಯರು ನಮಗೆಲ್ಲ ಪರಿಷತ್ತನ್ನು ಕಟ್ಟಿಕೊಟ್ಟಿದ್ದಾರೆ. ಇವತ್ತು 4.5 ಲಕ್ಷ ಆಜೀವ ಸದಸ್ಯರನ್ನು ಹೊಂದಿರುವಂಥ ಆ ಬೃಹದಾಕಾರದ ಒಂದು ಕನ್ನಡಿಗರ ಸ್ವಾಭಿಮಾನದ, ಗೌರವದ ಮತ್ತು ಪ್ರಾತಿನಿಧಿಕ ಸಂಸ್ಥೆ ಅದೇನಾದರೂ ಇದ್ದರೆ ಅದು ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡಿಗರು. ಇದನ್ನು ನಾವು ಕನ್ನಡಿಗರು ಈ ದೇಶದಲ್ಲೇ ಬೃಹತ್.